ನಮಸ್ಕಾರ ಸ್ನೇಹಿತರು, ಮುಂಜಾನೆ ಶುಭಾಶಯಗಳು. ಇಂದಿನ ದಿನ ಸುದಿನವಾಗಲಿ ಅಂತ ಹೇಳ್ತಾ ಮುಂಜಾನೆಯ ಮಾತಿಗೆ ತಮಗೆ ಸ್ವಾಗತ, ಸುಸ್ವಾಗತ, ಅದರ ಸ್ವಾಗತ. ಸ್ನೇಹಿತರು ನೋಡಿ, ಚಂದ್ರ ಅಸ್ತಂಗತನಾಗ್ತಿದ್ದಾನೆ. ಈಗ ಬೆಳಗಿನ 6 ಗಂಟೆಯ ಸಮಯ. ಇದು ನಿಮಗೆ ಕಾಣಸಿಗ್ತಾ ಇದೆ ಬೆಂಗಳೂರಿನ ಶ್ರೀನಿವಾಸಪುರ ಪ್ರಾಂತ್ಯದಲ್ಲಿ. ಯಾವಾಗಲೂ ನಾನು ನಿಮಗೆ ಬೆಳಗಿನ ಸೂರ್ಯೋದಯ ತೋರಿಸ್ತಾ ಇದ್ದೆ. ಇವತ್ತು 6 ಗಂಟೆಯ ಸಮಯಕ್ಕೆ ಚಂದ್ರನ ಅಸ್ತನಾಗುವಂತಹ ಒಂದು ಸುಸಂದರ್ಭ ನನಗೆ ಕಾಣಸಿಕ್ತು. ಇಲ್ಲಿ ಹೇಗೆ ಕಾಣ್ತಿದ್ದಾನೆ ನೋಡಿದ್ರಲ್ಲ. ಹೀಗೆ ಸೂರ್ಯಚಂದ್ರರು ಇರುವ ತನಕ ಅಂತ ಹೇಳ್ತಾರಲ್ಲ, ಆ ಥರ ಈ ಸೂರ್ಯ ಚಂದ್ರ ಗ್ರಹಗಳು ಗ್ರಹಗತಿ ಅಂತ ಹೇಳ್ತಾರೆ. ಇವುಗಳ ಆಧಾರದಲ್ಲಿ ನಮ್ಮ ಜೀವನಗಳು ನಡೀತವೆ. ಗ್ರಹಗತಿ ಚೆನ್ನಾಗಿರಬೇಕು ಅಂತಾರೆ. ಗ್ರಹಗಳ ಗತಿ ನಾವು ಹುಟ್ಟಿರುವ ಸಮಯಕ್ಕೆ ತಕ್ಕನಂತೆ, ಹಾಗೆ ಮುಂದೆ ನಾವು ಇರುವಂತಹ ಅಕ್ಷಾಂಶ ರೇಖಾಂಶ ಪ್ರದೇಶದಲ್ಲಿ ಗ್ರಹಗಳ ಗತಿ ಹೇಗಿರ್ತದೆ, ಅದು ನಮ್ಮನ್ನು ಇನ್ಫ್ಲುಯೆನ್ಸ್ ಮಾಡುತ್ತೆ ಸಾಕಷ್ಟು ಮಟ್ಟದಲ್ಲಿ. ಗ್ರಹಗತಿ ಚೆನ್ನಾಗಿರ್ಬೋದು ನಮಗೆ ಅಥವಾ ಇಲ್ಲದೇ ಇರ್ಬೋದು. ಹಾಗಾಗಿ ಭಗವಂತನಲ್ಲಿ ಎಲ್ಲದನ್ನು ಚೆನ್ನಾಗಿ ನಡೆಸ್ಕೊಡು ಅಂತ ಬೇಡ್ತಾ ಇದ್ದರೆ ನಾವು ಜೀವನ ಸಾರ್ಥಕತೆ ಸಿಗುತ್ತೆ ನಮಗೆ ಅನ್ನೋ ಒಂದು ಮಾತು ನಾನು ಹಿರಿಯರು ಹೇಳೋದನ್ನು ಕೇಳಿದ್ದೀನಿ. ಹಾಗಾಗಿ ಈ ಚಂದ್ರ ಅಸ್ತಂಗತನಾಗುವಂತಹ ಒಂದು ವಾತಾವರಣವನ್ನು ನಿಮಗೆ ತೋರಿಸಿದ್ದಕ್ಕೆ ಬಹಳ ಖುಷಿಯಾಯಿತು. ಮುಂಜಾನೆ ಮಾತುಗಳನ್ನು ಕೇಳಿದ್ದಕ್ಕೆ ಬಹಳ ಸಂತೋಷವಾಯಿತು. ಇಂತಿ ತಮ್ಮ ಪ್ರೀತಿಯ Vittal Bodas Mala Mullur. ಮತ್ತೆ ಸಿಗ್ತೀನಿ. ನಮಸ್ಕಾರ. ಜೈ ಶ್ರೀರಾಮ್.